ಆತ್ಮೀಯ ವಿದ್ಯಾರ್ಥಿಗಳೇ, ನಿನ್ನೆ ಸಂಚಿಕೆಯಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಬ್ರಿಟಿಷರ ಆಳ್ವಿಕೆ ವಿಸ್ತರಣೆ ಬಗ್ಗೆ 2015ರಿಂದ 73ರವರೆಗಿನ ಪ್ರಶ್ನೆಗಳನ್ನು, ಕೆಲವು ಉತ್ತರಗಳನ್ನು ನಾನು ನಿಮಗೆ ನೀಡಿದ್ದೆ. ತಾವೆಲ್ಲ ಓದ್ಕೊಂಡಿದ್ರಿ ಅಂತ ಅಂದ್ಕೊಳ್ತೇನೆ, ಸಂತೋಷ. ಇವತ್ತು ಸಮಾಜ ವಿಜ್ಞಾನ ಪ್ರಶ್ನೋತ್ತರ ಮಾಲಿಕೆಯ ಸಂಭವನೀಯ ಪ್ರಶ್ನೋತ್ತರ ಮಾಲಿಕೆಯ ಸಂಚಿಕೆ 2, 2015ರಿಂದ 2023ರವರೆಗೆ ಬಂದಿರುವಂಥ ಪ್ರಶ್ನೆಗಳನ್ನು ತಮ್ಮ ಮುಂದೆ ನಾನು ತರಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಅಭ್ಯಾಸ ಮಾಡ್ಕೊಳ್ಳಿ, ತಾವು ಅಭ್ಯಾಸ ಮಾಡ್ಕೊಳ್ಳಿ, ಬೇರೆಯವರಿಗೆ ಅಭ್ಯಾಸ ಮಾಡಿಕೊಡ್ಲಿಕ್ಕೆ ನೆರವನ್ನು ನೀಡಿ. ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಪರಿಣಾಮಗಳು ಮತ್ತು ಕರ್ನಾಟಕದಲ್ಲಿ ಬ್ರಿಟಿಷ್ ಆಡಳಿತಕ್ಕೆ ಪ್ರತಿರೋಧಗಳು ಹಾಗೂ ಮೈಸೂರಿನ ಒಡೆಯರು 3, 4ರ ಪಾಠಗಳಿಂದ 2015ರಿಂದ 2023ರವರೆಗೆ ಬಂದಂಥ ಪ್ರಶ್ನೆಗಳನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. 1935ರ ಭಾರತ ಸರ್ಕಾರ ಕಾಯ್ದೆ ಸ್ವತಂತ್ರ ಭಾರತಕ್ಕೆ ಒಂದು ಪ್ರಮುಖ ದಾಖಲೆಯಾಗಿದೆ ಏಕೆ? ಇದು ಜೂನ್ 15, ಏಪ್ರಿಲ್ 16ರಲ್ಲಿ ಈ ಪ್ರಶ್ನೆ ಬಂದಿದೆ. ಅಖಿಲ ಭಾರತೀಯ ಸಂಯುಕ್ತ ವ್ಯವಸ್ಥೆಗೆ ಅವಕಾಶ ಮಾಡಿಕೊಟ್ಟಿತು. ರೆಗ್ಯುಲೇಟಿಂಗ್ ಕಾಯ್ದೆಯ ಒಂದು ಪ್ರಮುಖ ಅಂಶ ತಿಳಿಸಿ. ಏಪ್ರಿಲ್ 17ರಲ್ಲಿ ಕೇಳಿದರೆ ಒಂದೇ ಒಂದು ಪ್ರಮುಖ ಅಂಶ ಕೊಡಬೇಕು. ಅದಕ್ಕೆ ಉತ್ತರ ಸರ್ವೋಚ್ಚ ನ್ಯಾಯಾಲಯದ ಸ್ಥಾಪನೆ. 1909ರ ಮಾಂಟೆ ಮಿರ್ಲೆ ಸುಧಾರಣೆಗಳು ಭಾರತ ವಿಭಜನೆಗೆ ಬುನಾದಿ ಹಾಡಿದವು ಏಕೆಂದರೆ ಅದು ಏಪ್ರಿಲ್ 2018ರಲ್ಲಿ ಕೇಳಿದರೆ ಮತೀಯ ಆಧಾರದ ಮೇಲೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರವನ್ನು ಸ್ಥಾಪಿಸಿದ್ದರಿಂದ. 1909ರಲ್ಲಿ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ರಚಿಸಲು ಕಾರಣ, ಇದು ಏಪ್ರಿಲ್ 19ರಲ್ಲಿ ಬಂದಿದೆ, ಮುಸ್ಲಿಮರಿಗಾಗಿ ಪ್ರತ್ಯೇಕ ಪ್ರಾತಿನಿಧ್ಯ ನೀಡಲು. ಆಂಗ್ಲರ ಕಾಲದಲ್ಲಿ ಆರಂಭಗೊಂಡ ನಾಗರಿಕ ನ್ಯಾಯಾಲಯಗಳು ಜುಲೈ 21ರಲ್ಲಿ ಬಂದಿದೆ. ನಾಗರಿಕ ನ್ಯಾಯಾಲಯ ಅಂದರೆ ದಿವಾನಿ ಅದಾಲತ್. ಕಾರ್ನ್ವಾಲಿಸ್ ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪಿಸಿದ ಸ್ಥಳ ಸೆಪ್ಟೆಂಬರ್ 21ರಲ್ಲಿ ಬಂದಿದೆ, ಕೋಲ್ಕತ್ತಾ. ಕೋಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕಾಲೇಜನ್ನು ಕಾರ್ನ್ವಾಲಿಸ್ ಸ್ಥಾಪಿಸಿದ್ದಾರೆ. ಕಲ್ಕತ್ತಾ, ಬಾಂಬೆ, ಮದ್ರಾಸ್ಗಳಲ್ಲಿ ನೂತನ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಿದವನು ಸೆಪ್ಟೆಂಬರ್ 21ರಲ್ಲಿ ಕೇಳಿದರೆ ಲಾರ್ಡ್ ಡಾಲ್ಹೌಸಿ. 1909ರ ಮಿಂಟೋ ಮಾರ್ಲೆ ಸುಧಾರಣೆಗಳು ದೇಶದ ವಿಭಜನೆಗೆ ಕಾರಣವಾದವು ಹೇಗೆ? ಜೂನ್ 2017ರಲ್ಲಿ ಕೇಳಿದರೆ ಜಮೀನ್ದಾರಿ ಪದ್ಧತಿಗಿಂತ ರೈತವಾರಿ ಪದ್ಧತಿ ಭಿನ್ನ ಹೇಗೆ? ಏಪ್ರಿಲ್ 15ರಲ್ಲಿ ಕೇಳಿದ್ದಾರೆ. ಬ್ರಿಟಿಷರು ಶಿಕ್ಷಣ ಕ್ಷೇತ್ರದಲ್ಲಿ ತಂದ ಸುಧಾರಣೆಗಳು ಯಾವುವು? ಏಪ್ರಿಲ್ 16ರಲ್ಲಿ ಕೇಳಿದ್ದಾರೆ. ವಾರನ್ ಹೇಸ್ಟಿಂಗ್ಸನು ಮೊದಲ ಬಾರಿಗೆ ಆಧುನಿಕ ಶಿಕ್ಷಣ ಪ್ರಸಾರಕ್ಕೆ ಉತ್ತೇಜನ ನೀಡಿದನು. 1781ರಲ್ಲಿ ಕಲ್ಕತ್ತಾದಲ್ಲಿ ಮದ್ರಸಾವನ್ನು ಪ್ರಾರಂಭಿಸಿದನು. 1792ರಲ್ಲಿ ಜೊನಾಥನ್ ಡಂಕನ್ ಬನಾರಸಿನಲ್ಲಿ ಸಂಸ್ಕೃತ ಕಾಲೇಜನ್ನು ಪ್ರಾರಂಭಿಸಿದನು. ಮೊದಲ ಬಾರಿಗೆ ಚಾರ್ಲ್ಸ್ ಗ್ರಾಂಟ್ ಬ್ರಿಟಿಷ್ ಶಿಕ್ಷಣದ ವ್ಯಾಪಕ ವಿಸ್ತರಣೆಗೆ ವಿಶೇಷ ಪ್ರೋತ್ಸಾಹ ನೀಡಿದರು. ವಿಲಿಯಂ ಬೆಂಟಿಂಕ್ ಇಂಗ್ಲಿಷ್ ಶಿಕ್ಷಣದ ವಿಸ್ತರಣೆಗೆ ವಿಶೇಷ ಪ್ರೋತ್ಸಾಹ ನೀಡಿದನು. ಬೆಂಟಿಂಕನು ಸಾರ್ವಜನಿಕ ಇಂಗ್ಲಿಷ್ ಶಿಕ್ಷಣ ವಿಸ್ತರಣೆಗೆ ವಿಶೇಷ ಪ್ರೋತ್ಸಾಹ ನೀಡಿದನು. ಬೆಂಟಿಂಕನು ಸಾರ್ವಜನಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಮೆಕಾಲೆ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚಿಸಿದನು. ಲಾರ್ಡ್ ಡಾಲ್ಹೌಸಿ ಕಲ್ಕತ್ತಾ, ಬಾಂಬೆ, ಮದ್ರಾಸ್ಗಳಲ್ಲಿ ನೂತನ ವಿಶ್ವವಿದ್ಯಾನಿಲಯಗಳನ್ನು ಸ್ಥಾಪಿಸಿದನು. ಬ್ರಿಟಿಷರ ಭೂಕಂದಾಯ ಪದ್ಧತಿಯು ಭಾರತೀಯ ರೈತರ ಮೇಲೆ ಹೇಗೆ ದುಷ್ಪರಿಣಾಮ ಬೀರಿತು ವಿವರಿಸಿ. ಏಪ್ರಿಲ್ 2018. ಬ್ರಿಟಿಷ್ ಭೂಕಂದಾಯ ಪದ್ಧತಿಯು ಭಾರತ ರೈತರ ಮೇಲೆ ಹೇಗೆ ಪರಿಣಾಮ ಬೀರಿತು? ಏಪ್ರಿಲ್ 18ರಲ್ಲಿ ಬಂದಿದೆ. ಬ್ರಿಟಿಷ್ ಭೂಕಂದಾಯ ಪದ್ಧತಿಯು ರೈತರು ಹೇಗೆ ಪರಿಣಾಮ ಬೀರಿತು? 19ರಲ್ಲಿ ಬಂದಿದೆ. ಇದೇ ಪ್ರಶ್ನೆ ಸೆಪ್ಟೆಂಬರ್ 20ರಲ್ಲಿ ಕೂಡ ಬಂದಿದೆ. ಭಾರತದಲ್ಲಿ ನವಜಾಗೃತಿಯ ಉದಯಕ್ಕೆ ಶಿಕ್ಷಣ ಹೇಗೆ ಪ್ರಮುಖ ಪಾತ್ರ ವಹಿಸಿತು? 2015 ಜೂನ್. ಭಾರತೀಯ ಶಿಕ್ಷಣ ಕ್ಷೇತ್ರದ ಮೇಲೆ ಬ್ರಿಟಿಷ್ ಆಡಳಿತವು ಮಹತ್ತರ ಪರಿಣಾಮಗಳು ಬೀರಿತ್ತು, ಸಮರ್ಥಿಸಿ. ಜೂನ್ 17. ಬ್ರಿಟಿಷ್ ಶಿಕ್ಷಣ ವ್ಯವಸ್ಥೆಯು ಅಭಿವೃದ್ಧಿಶೀಲ ರಾಷ್ಟ್ರ ಅಭಿವೃದ್ಧಿಶೀಲ ಆಲೋಚನೆಗಳನ್ನೊಳಗೊಂಡ ಒಂದು ಹೊಸ ತಲೆಮಾರನ್ನು ಸೃಷ್ಟಿಸಿತು, ಸಮರ್ಥಿಸಿ. ಏಪ್ರಿಲ್ 2019. ಬ್ರಿಟಿಷ್ ಶಿಕ್ಷಣ ಪ್ರಭಾವದಿಂದ ಉಂಟಾದ ಅಭಿರುಚಿ ಮತ್ತು ಆಲೋಚನೆಗಳು ಭಾರತದಲ್ಲಿ ಹೊಸ ತಲೆಮಾರುಗಳ ಸೃಷ್ಟಿಗೆ ಹೇಗೆ ಕಾರಣವಾದವು? ಜೂನ್ 2020. ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳೇನು? ಜೂನ್ 2020. ಬ್ರಿಟಿಷ್ ಶಿಕ್ಷಣವು ಭಾರತೀಯರ ಮೇಲೆ ಹೇಗೆ ಪರಿಣಾಮ ಬೀರಿತು? ಜೂನ್ 2022. 1909ರ ರಾಜಕೀಯ ಪರಿಷತ್ ಕಾಯ್ದೆಯು ಮೂಲಕ ಬ್ರಿಟಿಷರು ಭಾರತೀಯರನ್ನು ಒಡೆದು ಆಳುವ ನೀತಿ ತೋರಿದರು, ದೃಢೀಕರಿಸಿ. 2023 ಏಪ್ರಿಲ್. ಕೇಂದ್ರ ಸಭೆಯ ಸದಸ್ಯರ ಸಂಖ್ಯೆ 60ಕ್ಕೆ ಏರಿಕೆಯಾಯಿತು. ಪ್ರಾಂತ್ಯಗಳಲ್ಲಿ ಶಾಸನ ಸಭೆ ಸದಸ್ಯರ ಸ್ಥಾನ ಹೆಚ್ಚಳ.
ಮೊದಲ ಬಾರಿಗೆ ಚುನಾವಣೆ ಮೂಲಕ ಆಯ್ಕೆಯಾಗಲು ಅವಕಾಶ, ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣಾ ಮತಗಟ್ಟೆ, ಬ್ರಿಟಿಷ್ ಶಿಕ್ಷಣವು ಭಾರತೀಯರ ಮೇಲೆ ಪ್ರಮುಖ ಪರಿಣಾಮವನ್ನು ಬೀರಿತು ದೃಢೀಕರಿಸಿ. 2023ರಲ್ಲಿ ಈ ಪ್ರಶ್ನೆ ಬಂದಿದೆ. 3, 4ರ ಪಾಠಗಳ ಪ್ರಶ್ನೆಗಳನ್ನು ನಾನು ನಿಮ್ಮ ಮುಂದೆ ತಂದು ಕೊಟ್ಟಿದ್ದೇನೆ. ದಯಮಾಡಿ ಮನನ ಮಾಡಿ, ಮನದಟ್ಟು ಮಾಡ್ಕೊಳ್ಳಿ. ಪರೀಕ್ಷೆ ಬಂತಪ್ಪ ಪರೀಕ್ಷೆ ಅಂತ ಯಾವುದಕ್ಕೆ ಭಯಪಡಬೇಡಿ. ಅಭ್ಯಾಸ ಮಾಡಿದ್ದೀರಾ, ನೇರವಾಗಿ ಎಕ್ಸಾಮ್ ಹಾಲಿಗೆ ಹೋಗಿ ಎದುರಿಸಿ ನಿಮ್ಮ ಸಾಧನೆಯನ್ನು ಅಲ್ಲಿ ತೋರಿಸಬೇಕು. ಈಗ 5, 6ನೇ ಪಾಠದ ಪ್ರಶ್ನೋತ್ತರ ಸಂಚಿಕೆಯನ್ನು ನಾಳೆ ನಾನು ನಿಮ್ಮ ಮುಂದೆಗೆ ತರಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.